ಸಮನ್ವಯ ಸಮಿತಿ ಕನ್ನಡವೇ ಸತ್ಯ ಪ್ರತಿಷ್ಠಾನ ತುಂತುರು ಶ್ರಾವಣದ ಪುಟ್ಟ ಕಥೆಗಳು ಎರಡು ಸಾವಿರದ ಇಪ್ಪತ್ನಾಲ್ಕು. ಓದುತ್ತಿರುವವರು ಜೆ ಎನ್ ಜಗನ್ನಾಥ್. ವಿಡಿಯೋ ಸಂಸ್ಕರಣ ಶ್ರೀ ಗುರುಪ್ರಸಾದ್ ಹಾಲ್ಕುರಿಕೆ. ರಾಜಿಯ O C D ಪುರಾಣ. ಲೇಖಕಿ ನಾಗರತ್ನ ಎಂ ಜಿ. ಇನ್ಮೇಲೆ ನಾನು ಬರಲ್ಲ ಅಕ್ಕ, ಮಗ ಕೆಲಸ ಮಾಡಬೇಡ, ಸುಮ್ಕೆ ಆರಾಮಾಗಿ ಮನೆಯಲ್ಲಿರುವಂತಾವನೆ ಎಂದು ಮೂರು ತಿಂಗಳಿಗೆ ಮುಂಚೆ ರಾಜಿ ಹೇಳಿದಾಗ, ನಿನಗಾದಷ್ಟು ಹೊತ್ತಿಗೆ ಬಾ, ಸಂಬಳ ಜಾಸ್ತಿ ಬೇಕಾದ್ರೆ ಕೇಳು ಎಂದು ಆಮಿಷ ತೋರಿದರೂ ದಿಮಾಕನಿಂದ ಬಿಟ್ಟು ಹೋಗಿದ್ದವಳು ಮತ್ತೆ ಇವಳ ಜಾಗಕ್ಕೆ ಬಂದಿದ್ದ ಚಂದ್ರಳಿಗೆ ದಮ್ಮಯ್ಯ ಗುಡ್ಡೆ ಹಾಕಿ ವಾಪಸ್ ಬಂದಿದ್ಲು. ತನ್ನದೇ ಮನೆ ಎಂಬಂತೆ ಪದೇ ಪದೇ ಧೂಳು ಹೊಡೆದು ಕ್ಲೀನ್ ಮಾಡುವ ರಾಜಿ ಇದ್ದರೆ ನನಗೆ ಯೋಚನೆ ಇಲ್ಲ. ನನ್ನ ಮಕ್ಕಳಿಬ್ಬರು ಯಾವಾಗಲೂ ಎಲ್ಲ ಕಡೆ ಒರೆಸಿದ್ದೇ ಒರೆಸಿ ಕ್ಲೀನ್ ಮಾಡ್ತಾ ಇರ್ತಾಳೆ, ಇವಳಿಗೊಂಥರ ಕ್ಲೀನ್ ಮಾಡೋ O C D ಎಂದು ರೇಗಿಸುತ್ತಿದ್ದರು. ಇವಳು ಕೆಲಸ ಬಿಟ್ಟು ಹೋಗುತ್ತಿದ್ದಾಗ ಬರುತ್ತಿದ್ದ ಚಂದ್ರಳ ಕೆಲಸ ಅಷ್ಟಕ್ಕಷ್ಟೇ. ಪಾತ್ರೆಯಲ್ಲಿ ಅಲ್ಲಲ್ಲಿ ಅಂಟಿದ ಸೋಪು ತೊಳೆಯುವುದು, ಬಚ್ಚಲು ಮನೆಯಲ್ಲಿ ನಿಂತ ನೀರನ್ನು ಮತ್ತೆ ಗುಡಿಸಿ ತಳ್ಳುವುದು, ಸೋಫಾ ಟೀಪಾಯಿ ಮೇಲಿನ ಧೂಳನ್ನು ಒರೆಸುವುದು ನನಗೆ ಮೇಲಿನ ಕೆಲಸ. ರಾಜಿಗೆ ಹಿಡೀ ಶಾಪವೂ ಹಾಕುತ್ತಿದ್ದೆ. ಚಂದ್ರಳನ್ನು ಕಾಡಿ ಬೇಡಿ ರಾಜಿ ಮತ್ತೆ ಮನೆಗೆ ಕೆಲಸಕ್ಕೆ ಬಂದಾಗ ಬ್ಲೆಸ್ಸಿಂಗ್ ಇನ್ ಡಿಸ್ಗೈಸ್ ಎಂದು ನಿರಾಳವಾಗಿದ್ದೆ. ಅಕ್ಕ, ಅವಳೇನು ಮೂರು ತಿಂಗಳಿಂದ ಕಿಟಕಿ ಕಡೆ ಕಣ್ಣೇ ಹಾಕಿಲ್ವಾ, ಎಷ್ಟು ಧೂಳು ನೋಡಿ ಎಂದವಳ ಕಂಪ್ಲೇಂಟ್. ಆಯ್ತು ಬಾರೆ, ಸದ್ಯ ಅವಳ ಪಾತ್ರೆ ತೊಳೆದು ಗುಡಿಸಿ ಒರೆಸಿದರೆ ಸಾಕಾಗಿತ್ತು ನನಗೆ. ಕಾಫಿ ಕುಡಿ ಬಾ, ಮತ್ತೆ ಹುಷಾರಿಲ್ಲ ರಜಾ ಗಿಜಾ ಅನ್ಬೇಡ ಅಂದೆ. ಇಲ್ಲ ಅಕ್ಕ, ಇನ್ಮೇಲೆ ರಜಾ ಬೇಡ, ಮುಂದಿನ ತಿಂಗಳು ಒಂದು ಮದುವೆ ಐತೆ, ಒಂದೆರಡು ದಿನ ರಜಾ ಅಷ್ಟೇ ಎಂದ್ಲು. ತಿಂಗಳ ನಂತರ ಯಥಾ ಪ್ರಕಾರ ಅವಳ ಎರಡು ದಿನದ ರಜಾ ನಾಲ್ಕಾಗಿ ವಾರವಾಗಿ, ಕಡೆಗೆ ಅಕ್ಕ ಏನೋ ನರ ಎಲ್ಲ ಎಳೀತಾ ಐತೆ, ಡಾಕ್ಟ್ರ್ ನೀರಲ್ಲಿ ಆಡಬೇಡ ಅಂದವ್ರೆ, ಸ್ವಲ್ಪ ದಿನ ನೀವು ಚಂದ್ರನ್ನೇ ಕರ್ಕೊಳ್ರಿ, ನಾ ಬರಾಕಿಲ್ಲ. ನೀನು ಹಿಂಗೇ ಮಾಡಿದರೆ ನಮ್ಮನೆಗೆ ಕೆಲಸಕ್ಕೆ ಯಾರೂ ಬರಲ್ಲ, ಪರ್ಮನೆಂಟಾಗಿ ಇಟ್ಕೊಂಡ್ರೆ ಮಾತ್ರ ಬರ್ತೀವಿ ಅಂತಾರೆ, ನೀನು ಬರ್ತೀಯೋ ಇಲ್ವೋ ಹೇಳು ಅಂದೆ. ನಾ ಬರಲ್ಲ ಇನ್ಮ್ಯಾಕೆ ಎಂದು ಅವಳುತ್ತರ. ನನ್ನ ಹಣೆ ಬರಹ ಎನ್ನುತ್ತಾ ಮತ್ತೆ ಚಂದ್ರಿಯನ್ನೇ ಗೋಗರದೆ. ಒಂದು ತಿಂಗಳಾಯಿತು. ಅಕ್ಕ, ನಾನು ನಿಮ್ಮನೆಗೋಸ್ಕರ ಒಂದು ಮನೆ ಬಿಡ್ತಾ ಇದ್ದೀನಿ, ರಾಜಿ ಬಂದರೆ ನನ್ನ ಬಿಡಿಸಲ್ಲ ತಾನೆ ಅಂದ್ಲು ಚಂದ್ರಿ. ಇಲ್ಲ ಕಣೆ, ಅವಳು ಬರಲ್ಲ ಬಿಡು ಅಂದೆ. ಅದೇ ರಾತ್ರಿ ಮತ್ತೆ ರಾಜಿಯಿಂದ ಫೋನು. ಅಕ್ಕ ಪೂರ್ತಿ ಹುಷಾರಾಗವ್ನಿ, ನಾಳೆಯಿಂದ ಬರಲಾ? ಅವಳ ಪ್ರಶ್ನೆ. ರಾಜಿ ಬಂದರೆ ಮೇಲ್ ಕೆಲಸ ಮಾಡುವ ಕಷ್ಟ ಇರಲ್ಲ ಅನ್ಸಿದ್ರು. ಅಯ್ಯೋ ತಾಯಿ ಬೇಡಮ್ಮ, ಯಾವುದಕ್ಕೂ ಆಮೇಲೆ ಮಾಡ್ತೀನಿ ಇರು ಎಂದು ಫೋನ್ ಕಟ್ ಮಾಡಿದೆ. ನಮ್ಮ ಮಾತು ಕೇಳಿಸ್ಕೊಳ್ತಿದ್ದ ಇವರು ಮತ್ತೆ ಅದೇ ನಾಟಕ ಮಾಡ್ತಾಳೆ, ಸುಮ್ಮನೆ ಟೆಂಪ್ಟ್ ಆಗ್ತೀಯಾ, ಆಮೇಲೆ ಇವಳು ಇಲ್ಲ ಅವಳು ಇಲ್ಲ ಅಂತ ಒದ್ದಾಡಬೇಕು, ಹೇಗೋ ಇವಳು ಮಾಡ್ಕೊಂಡು ಹೋಗ್ತಿದ್ದಾಳಲ್ಲ ಬಿಡು ಎಂದರು. ರಾತ್ರಿ ರಾಜಿಯ ಫೋನ್ ಬಂದಾಗ ಗಟ್ಟಿ ಮನಸ್ಸಿನಿಂದ ಸೈಲೆಂಟ್ ಮಾಡಿ ಸುಮ್ಮನಾದೆ. ನಮಸ್ಕಾರ.